ಬನ್ನಿ ಸುರೇಶ್.
ಸರ್, ಎಲ್ಲ ನಾವು ವಿಡಿಯೋ ರೆಕಾರ್ಡಿಂಗ್ ಆಗ್ತಾ ಇದೆ. ಯಶೋಧ ಮೇಡಮ್ ಬನ್ನಿ. ಯಶೋಧ ಮೇಡಮ್ ಹಿಂಗಿದೆ ಬನ್ನಿ.
ವೈಭೋಗ ಒಳ್ಳೆ ಟೈಟ್ಲು. ಸ್ವಲ್ಪ ಒಳಗಡೆ ಇಟ್ಕೊಳ್ಳಿ. ನಾಯಕರ ಒಂಚೂರು ಕತ್ ಮೇಲೆ ಲೈಟ್ ತಗೋತಾರೆ.
ಓಕೆ ಮನೋಣ, ಆಯ್ತು.
ಹಾಂ, ಮುಗೀತಲ್ಲ ಅಲ್ರಿ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಿಮಗೆಲ್ರಿಗೂ ಗೌರಿ ಗಣೇಶ ಈ ವರ್ಷ ಒಳ್ಳೆ ಆಯುಷು ಮತ್ತು ಆರೋಗ್ಯ ಕೊಡಲಿ. ಇದು ನನ್ನ ಹೊಸ ಸಿನಿಮಾದ ತಂಡ. ಇದು ನಂದು ನಾಲ್ಕನೇ ಸಿನಿಮಾ. ಇದು ಯೂ ಟರ್ನ್ ಟು ನನ್ನ ಮೊದಲನೇ ಸಿನಿಮಾ. ಅದಾದಮೇಲೆ ರಾಮ ಆ್ಯಂಡ್ ರಾಮು ಅಂತ ನಾನು ಇನ್ನೂ ಅದಕ್ಕೆ ಪ್ರೆಸ್ ಮೀಟ್ ಮಾಡಿಲ್ಲ, ಅದು ಎರಡನೇ ಸಿನಿಮಾ. ಅದಾದಮೇಲೆ ಪ್ರೆಸ್ ಮೀಟ್ ಮಾಡಿದ್ವಿ, ಕರಿಮಣಿ ಮಾಲೀಕ ನೀನಲ್ಲ ಅಂತ, ಅದು ಡಬ್ಬಿಂಗ್ ನಡೀತಾ ಇದೆ. ಇದು ನಂದು ನಾಲ್ಕನೇ ಸಿನಿಮಾ ಇವತ್ತು ಮುಹೂರ್ತ ಮಾಡಿರೋದು. ನಿಮ್ಮೆಲ್ಲರ ಆರೈಕೆ, ನೀವೆಲ್ಲರೂ ಸಪೋರ್ಟ್ ಮಾಡಿದ್ದಕ್ಕೆ ನಮ್ಮ ಜರ್ನಿ ಮುಂದೆ ಹೋಗ್ತಾ ಇದೆ. ಸೊ ಇದೇ ರೀತಿ ಇರಲಿ. ಇದು ಹೊಸ ಸಿನಿಮಾ ತಂಡದ ಬಗ್ಗೆ ನಿಮಗೆ ಒಂದಷ್ಟು ಮಾಹಿತಿ ಕೊಡೋದಾದರೆ, ಶ್ರೇಯಸ್ ಇದಕ್ಕೆ ಈ ಸಿನಿಮಾಗೆ ಹೀರೋ ಆಗಿ ನಾಯಕ ನಟನಾಗಿ ನಟನ ಆಕ್ಟ್ ಮಾಡ್ತಾ ಇದ್ದಾನೆ. ಸಿನಿಮಾದ ಹೆಸರು ನಿಮ್ಗೆ ಗೊತ್ತಿದ್ದಂಗೆ ವೈಭೋಗ. ಅದ್ರ ಜೊತೆಗೆ ಸಂಜನಾ ಹೊಸ ಹುಡುಗಿ. ನನ್ನ ಎಲ್ಲ ಸಿನಿಮಾದಲ್ಲೂ ಹೊಸಬ್ರನ್ನ ನನ್ನ ಕೈಲಾದ ಮಟ್ಟಿಗೆ ನಾನು ಪರಿಚಯ ಮಾಡಿಸ್ತಾನೆ ಇದ್ದೀನಿ. ಅವ್ರು ಬೆಳೆಯೋದು ಮುಂದೆ ಹೋಗೋದು ಅದು ಅವ್ರಿಗೆ ಬಿಟ್ಟಿರೋ ವಿಚಾರ. ಸಂಜನಾ ತುಂಬ ಒಳ್ಳೆ ಟ್ಯಾಲೆಂಟೆಡ್ಡು. ಅವರು ಮೈಸೂರಲ್ಲಿ ಯಾವುದು ನಿಮ್ಮದು ನಟ ಆ ನಟನಾ ರಂಗಶಾಲೆಯಲ್ಲಿ ಈಗಲೂ ಅವರು ಟ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅದ್ರ ಜೊತೆಗೆ ಅವರು ಗೊತ್ತು ಗೊತ್ತ ಲೆಜೆಂಡು, ಅವ್ರ ಜೊತೆ ನಾವು ಕೆಲಸ ಮಾಡೋದೇ ನಮ್ಗೆ ಅದೃಷ್ಟ ಸೂರಜ್ ಸರ್ ಜೊತೆಗೆ. ಮತ್ತು ನಾಗೇಂದ್ರ ಅರಸು ಸರ್ ಅಷ್ಟೇ, ಅದ್ಯಾವುದೋ ಜನ್ಮದ ಪುಣ್ಯ ಇರಬೇಕು. ಇವ್ರ ಜೊತೆಗೆ ಎರಡನೇ ಸಿನಿಮಾ ಮಾಡ್ತಾ ಇದ್ದೀನಿ, ರಾಮನ್ ರಾಮು ಆದಮೇಲೆ ಇವರಿಬ್ಬರು ಇದ್ದಾರೆ ರಾಮನ್ ರಾಮನ್ ಸಿನಿಮಾದಲ್ಲಿ. ನಿರಂಜನ್ ಬೋಪಣ್ಣ ಡಿ ಒ ಪಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಇವರು ಚೇತನ್ ಅವರು ಅನೌನ್ಸ್ ಮಾಡಬೇಡಿ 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 ಅಂತ ನನಗೆ ರಿಸ್ಟ್ರಿಕ್ಷನ್ ಇಟ್ಟಿದ್ದಾರೆ. ಸದ್ಯಕ್ಕೆ ಇವ್ರು ಚೀಫ್ ಗೆಸ್ಟ್ ಆಗಿ ಬಂದಿದ್ದಾರೆ, ಚೇತನ್ ನಿಂಗೇಗೌಡ ಅಂತ. ಸೊ ಅವ್ರಿಗೂ ಒಳ್ಳೇದಾಗಲಿ, ಸೊ ಇಡೀ ತಂಡಕ್ಕೆ ಒಳ್ಳೇದಾಗಲಿ. ಈ ಸಿನಿಮಾ ಬಗ್ಗೆ ಹೇಳೋದಾದರೆ ಇದೊಂದು ಕಮರ್ಷಿಯಲ್ ಸಿನಿಮಾ. ನೀವಲ್ಲಿ ಲೈನ್ಸ್ ನೋಡಬೇಕು, ಯೌವನದಲ್ಲಿ ಹುಟ್ಟೋ ಪ್ರೀತಿಗೋಸ್ಕರ ಎತ್ತವರ ಮರಿಬೇಡ ಅಂತ. ಸೊ ಅಂದರೆ ಇವತ್ತೇನಾಗ್ತಾ ಇದೆ, ಯೂತ್ಸು ಪ್ರೀತಿ ಪ್ರೇಮ ಎಲ್ಲನೂ ನಿಜಾನೇ, ಅದ್ರ ಜೊತೆಗೆ ತಂದೆ ತಾಯಿನೂ ನಿಜಾನೇ. ನಮಗೆ ಜನ್ಮ ಕೊಟ್ಟವ್ರನ್ನ ನಾವು ಯಾವತ್ತೂ ಮರಿಬಾರ್ದು. ಪ್ರೀತಿ ದೊಡ್ಡದು ಅಂತ ನಾವು ನಂಬ್ತೀವಿ, ಅದು ಅದು ಎಲ್ಲದಕ್ಕಿಂತ ದೊಡ್ಡದು ತಂದೆ ತಾಯಿ. ತಂದೆ ತಾಯಿ ಜೊತೆಗೆ ಪ್ರೀತಿನೂ ಪ್ರೀತಿನೂ ಉಳಿಸ್ಕೊಳ್ಳೋದು ಈ ಸಿನಿಮಾದ ಒಂದು ಸಾರತ್ವ. ಸೊ ಹಾಗಾಗಿ ವೈಭೋಗದ ಜೊತೆಗೆ ಪ್ರೀತಿ ಯಾವ ರೀತಿ ಉಳಿಯುತ್ತೆ ಅನ್ನೋದು ಈ ಸಿನಿಮಾ ಕಥೆಯಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಸೊ ಶೂಟಿಂಗ್ ಬಂದು ಚನ್ನಪಟ್ಟಣ, ಮೈಸೂರು. ಅದಾದಮೇಲೆ ಸಾಂಗ್ ಶೂಟಿಂಗು ನಮಗೆ ನೋಡೋಣ, ಇನ್ನು ಮಂಗಳೂರು ಅಂದ್ಕೊಂಡಿದ್ದೀವಿ. ಸೊ ಕೆಲವು ಪ್ಲ್ಯಾನ್ಸ್ ನಡೀತಾ ಇದೆ. ಇವತ್ತು ಮುಹೂರ್ತ ಮಾಡ್ಕೊಂಡಿದ್ದೀವಿ. ಶೆಡ್ಯೂಲ್ ಟಾಕಿ ಪೋರ್ಷನ್ ಚನ್ನಪಟ್ಟಣ ಮತ್ತು ಮೈಸೂರು, ರಾಮನಗರ ಈ ಭಾಗದಲ್ಲಿ ನಾವು ಶೂಟ್ ಪ್ಲ್ಯಾನ್ ಮಾಡಿದ್ದೀವಿ. ಒಂದು ಇಪ್ಪತ್ತರಿಂದ ಮೂವತ್ತು ದಿನ ಟಾಕಿ ಪೋರ್ಷನ್ ಪ್ಲಾನ್ ಮಾಡಿದ್ದೀವಿ. ಅದಾದಮೇಲೆ ಫೈಟು ಮತ್ತು ಸಾಂಗ್ಸು ಒಂದು ಹತ್ತರಿಂದ ಹದಿನೈದು ದಿನ ನಾವು ಫೈಟು ಮತ್ತು ಸಾಂಗ್ ಶೂಟ್ ಮಾಡ್ತಾ ಇದ್ದೀವಿ. ಬಜೆಟ್ ಒನ್ ಸಿ ಆರಲ್ಲಿ ನಾವು ಪ್ಲಾನ್ ಮಾಡಿದ್ದೀವಿ. ಸೊ ಇಷ್ಟು ನನ್ನ ಸಿನಿಮಾ. ಇದರಲ್ಲಿ ನಾನು ನಿರ್ದೇಶನ ಮತ್ತು ಸಂಗೀತ ಎರಡನ್ನೂ ಮಾಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರೂ ಆರೈಕೆ ಇದೇ ರೀತಿ ಇರಲಿ. Thank you so much, love you all. ಏನಾದರೂ ಕೇಳೋದಿದ್ರೆ ದಯವಿಟ್ಟು ಕೇಳಿ. ಇದರಲ್ಲಿ ನಾಲ್ಕು ಹಾಡುಗಳಿದ್ದಾವೆ. ಶೆಡ್ಯೂಲ್ ಇನ್ ಶೆಡ್ಯೂಲ್ ಅಂತಂದರೆ ಈ ಇಪ್ಪತ್ತರಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ, ಈ ಮಂತ್ ಇಪ್ಪತ್ತರಿಂದ.
ಎಷ್ಟು ಸಿನಿಮಾ ಲೈನಪ್ಪಲ್ಲಿದೆ ನಿಮ್ಮದು?
ಸರ್ ಈಗ ಕರಿಮಣಿ ಮಾಲೀಕ ರಿಲೀಸ್ ಆಗಬೇಕು, ರಾಮನ್ ರಾಮ್ ರಿಲೀಸ್
ಎಲ್ಲ ಇದೇ ವರ್ಷ ಆಗುತ್ತಾ?
ಮಾಡ್ಬೇಕು ಸರ್. ರಾಮನ್ ರಾಮ್ ಸೆನ್ಸಾರ್ ಆಯಿತು ಟೂ ಡೇಸ್ ಬ್ಯಾಕ್, ಇಲ್ಲೇ ಇದೇ ಸ್ಟುಡಿಯೋದಲ್ಲಿ ಸೆನ್ಸಾರ್ ಆಯ್ತು.
ಟೈಟ್ಲು ಮುಹೂರ್ತಗಳು ಆಗ್ತಾನೆ ಇರುತ್ತೆ ಲೈನಪ್ಪಲ್ಲಿ.
ಇಲ್ಲ ಸೆನ್ಸಾರ್ ಆಯ್ತಲ್ಲ ನಂದು. ಸೆ ಇವಾಗ ಸುಮ್ಮನೆ ಟೈಟಲ್ ಲಾಂಚ್ ಮಾಡ್ಕೊಂಡು ಬಿಟ್ಟರೆ ಇವಾಗ ಸೆನ್ಸಾರ್ ಆಯ್ತಲ್ಲ. ರಾಮನ್ ರಾಮ್ ಇದೇ ಸ್ಟುಡಿಯೋದಲ್ಲಿ ಆಯಿತು, ಅದೇ ಆಪ್ರೇಟರ್ ಮಾಡಿದ್ದಾರೆ. ಯು ಎ ಸರ್ಟಿಫಿಕೇಟ್ ಬಂತು. ಮತ್ತು ಕರಿಮಣಿ ಮಾಲೀಕ ನೀನೆಲ್ಲ ಡಬ್ಬಿಂಗ್ ನಡೀತಾ ಇದೆ. ಅದು ನಾವು ಲಾ ಈ ಮಂತ್ ಈ ಇಯರ್ ಏಪ್ರಿಲಲ್ಲಿ ಅನೌನ್ಸ್ ಮಾಡಿದ್ದು, ಶೂಟ್ ಮುಗಿಸಿ ಡಬ್ಬಿಂಗ್ ನಡೀತಾ ಇದೆ. ಸೊ ಅದಾದಮೇಲೆ ಈಗ ಈ ಸಿನಿಮಾ ಮುಹೂರ್ತ ಮಾಡಿದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಈ ಈ ಸಿನಿಮಾ ಮುಗಿಯುತ್ತೆ.
ಅದಕ್ಕೆ ಒಂದೇ ವರ್ಷದಲ್ಲಿ ಬರುತ್ತೆ ಎಲ್ಲ.
ಅದು ಗೊತ್ತಿಲ್ಲ, ನಾವು ನಮಗೇನೋ ಕೆಲಸ ಬರ್ತಾ ಇದ್ದಾವೆ, ಕೆಲಸ ಮಾಡ್ತಾ ಇದ್ದೀವಿ. ಒಂದಷ್ಟು ಜನಕ್ಕೆ ನಾವು ಕೆಲಸ ಕೊಡ್ತಿದ್ದೀವಿ, ಲೈಟ್ ಬಾಯ್ಸಿಂದ ಹಿಡಿದು ಪ್ರೊಡಕ್ಷನ್ ಅವ್ರಿಗೆ ಎಲ್ಲರೂ ಕೆಲಸ ಕೊಡ್ತಾ ಇದ್ದೀವಿ. ವರ್ಷಕ್ಕೊಂದು ಸಿನಿಮಾ ಮಾಡೋದ್ರ ಬದಲು ವರ್ಷಕ್ಕೊಂದು ನಾಲ್ಕೈದು ಸಿನಿಮಾ ಮಾಡಿದರೆ ಒಂದಷ್ಟು ಜನಕ್ಕೆ ನಾವು ಕಲಿಯೋದ ಮಟ್ಟಿಗೆ ಸಪೋರ್ಟ್ ಮಾಡ್ಬೋದು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದೀನಿ. ಈ ವಯಸ್ಸಲ್ಲಿ ಮಾಡಿದ್ರೆ ಯಾವ ವಯಸ್ಸಲ್ಲಿ ಮಾಡೋಣ ಅಂತ. ಸೊ ಯಾ
ಟೈಟ್ಲು ಚೆನ್ನಾಗಿದೆ.
ಹಾಂ
ಕತೆಗೆ ಹೆಂಗೆ ಈವೆಂಟ್?
ಸರ್, ಇದು ಕತೆ ಅಂತಂದರೆ ವೈಭೋಗ ಅಂತ ಹಂಡ್ರೆಡ್ ಪರ್ಸೆಂಟ್ ಕ ಇದು ರಿಲಿವೆಂಟ್ ಇದೆ. ಒಂದು ಅಂದರೆ ಒಂದು ಕುಟುಂಬದಲ್ಲಿ ಒಂದು ವೈಭೋಗ ಇರುತ್ತೆ, ಆ ವೈಭೋಗ ಮಿಸ್ ಆಗಿರುತ್ತೆ, ಅದು ಮತ್ತೆ ಹೀರೋ ಹೀರೋಯಿನ್ ಕಡೆಯಿಂದ ಯಾವ ರೀತಿ ಕನೆಕ್ಟ್ ಆಗುತ್ತೆ ಅನ್ನೋದು ವೈಭೋಗದ್ದು. ಸಿಂಪಲ್ ಆಗಿ ನಿಮ್ಗೆ ಹೇಳ್ಬೇಕಂದ್ರೆ ಅಷ್ಟು ಹೇಳ್ಬೋದು. ಅದ್ರ ಮೇಲೆ ತೀರಾ ಹೇಳಕ್ ಹೋದ್ರೆ ಕತೆ ರಿವೀಲ್ ಆಗುತ್ತೆ.
ಬಿಟ್ಟು ಇನ್ಯಾರು ಆರ್ಟಿಸ್ಟ್
ಪದ್ಮಜರಾವ್ ಇದ್ದಾರೆ, ಪದ್ಮಜರಾವ್ ಇದ್ದಾರೆ. ಮೂವೀಸ್ ಫೋರ್ಟ್ ಕಡೆಯಿಂದ ಸಿನಿಮಾ ಪ್ರೊಡ್ಯೂಸ್ ಆಗ್ತಾ ಇದೆ, ಮೂವೀಸ್ ಫೋರ್ಟ್ ಫಿಲ್ಮ್ ಕಡೆ.
ಹಾಗೇನು.
ಎಲ್ರಿಗೂ ನಮಸ್ತೆ. ಆ, ಇವತ್ತು ರಾಯರ ಸನ್ನಿಧಿಯಲ್ಲಿ ರಾಘವೇಂದ್ರ ಮಠದಲ್ಲಿ ಆ, ಜಯನಗರಲ್ಲಿ ಮುಹೂರ್ತ ಹಮ್ಮಿಕೊಂಡು ರಾಯರ ಆಶೀರ್ವಾದ ಪಡೆದು ಇವತ್ತು ಇಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ವೈಭೋಗ ಒಂದು ಟೈಟಲ್ಲೇ ಒಂದು ಫ್ಯಾಮಿಲಿ ಡ್ರಾಮಾ, ಆ ಫ್ಯಾಮಿಲಿ ಸುತ್ತ ನಡೆಯುವಂಥದ್ದು. ಆ, ಒಂದು ಡ್ರೆಸ್ ಕೋಡು ಕೂಡ ಹೇಳಿದರು ಡೈರೆಕ್ಟ್ರು, ಈ ರೀತಿ ಹಿಂಗೆ ಹಿಂಗೆ ಪಂಚೆ, ಈ ಥರ ಒಂದು ಶರ್ಟು ಆ ರೀತಿ ಅಂತ. ಅಂದರೆ ಇದು ಆಗಲೇ ಸರ್ ಹೇಳ್ದಂಗೆ ನಮ್ಮ ಸಂಸ್ಕೃತಿನೂ ಎತ್ತಿಡಿಯುತ್ತೆ. ಇದೇ ರಿಲೇಟೆಡ್ ಆಗು ಕೂಡ ಟೈಟಲ್ ಇದೆ, ಕಥೆನೂ ಆ ಒಂದು ನಿಟ್ಟಿನಲ್ಲೇ ಹೋಗುತ್ತೆ. ಡೈರೆಕ್ಟರ್ ಜೊತೆ ಇದು ಎರಡನೇ ಸಿನಿಮಾ. ರಾಮಾಯಣ ರಾಮಲ್ಲಿ ಪೊಲೀಸ್ ಪಾತ್ರ ಮಾಡಿದ್ದೆ. ಇದರಲ್ಲಿ ಹೇಳ್ಬೋದಾ ಸರ್? ಕ್ಯಾರೆಕ್ಟರ್ ಹೇಳ್ಬೋದಲ್ಲ?
ನಿಮ್ಗೆ ಏನು ಗೊತ್ತಿದೆ?
ಅದೇ ಕ್ಯಾರೆಕ್ಟರ್ ಅಷ್ಟೇ ಗೊತ್ತಿರೋದು, ಬೇರೆ ಗೊತ್ತಿಲ್ಲ. ಆ, ನಾಯಕ ನಟನ ಆ, ತಂದೆ ಪಾತ್ರ ಮಾಡ್ತಾ ಇದ್ದೀನಿ. ಆ?
ಪ್ರಮೋಷನ್ ಆಗೋಯ್ತು.
ಹೌದು ಸರ್, ಯಾಕಂದರೆ ಒಂದು ಸೀರಿಯಲಲ್ಲಿ ಹೀರೋಯಿನ್ ಅಪ್ಪನ್ ಮಾಡಿದ್ದೀನಿ ಅಲ್ಲ, ಹಾಗಾಗಿ ಹಂಗೆ ಪ್ರಮೋಷನ್ ಆ ರೀತಿ. ಆ, ಚೆನ್ನಾಗಿದೆ, ಒಂದು ಒಳ್ಳೆ ಟೀಮು. ಡಿ ಒ ಪಿನೂ ಅಷ್ಟೇ ಉತ್ಸಾಹಿ ಡಿ ಒ ಪಿ. ಆಮೇಲೆ ಆ, ಸುರೇಶ್ ಸರು ನಮ್ಮ ಹಿರಿಯರು, ಅವರ ಆಶೀರ್ವಾದ ಆಮೇಲೆ ಮಾರ್ಗದರ್ಶನದಿಂದ ಎಲ್ಲ ನಡೆಯುತ್ತೆ. ಆ, ನಾಯಕ ನಟರು ಪ್ರೀವಿಯಸ್ಸು ರಾಮಾಯಣ ರಾಮಲ್ಲಿ ಒಟ್ಟಿಗೆ ಆ್ಯಕ್ಟ್ ಮಾಡಿದ್ವಿ. ಆ, ಈಗ ಒಂದು ಪ್ರಮೋಷನ್ ಸಿಕ್ಕಿದೆ, ನನಗೂ ಅಪ್ಪನ ಪ್ರಮೋಷನ್ ಸಿಕ್ಕಿದೆ ಇದರಲ್ಲಿ. ಆಮೇಲೆ ಹೀರೋಯಿನು ಅದು ಪರಿಚಯ ಆಗಿದ್ದು ಇವತ್ತೇನೆ, ಹೆಚ್ಚಿಗೆ ಗೊತ್ತಿಲ್ಲ ಅವ್ರ ಬಗ್ಗೆ. ಇನ್ನು ಯಂಗ್ ಆ್ಯಂಡ್ ಎನರ್ಜೆಟಿಕ್, ಹೇಳ್ಬಾರ್ದು ಹೇಳ್ಬಾರ್ದು ಅಂತಾರೆ, ಬಟ್ ಹೇಳ್ತಾನೆ ಇದ್ದಾರೆ, ಏನು ಮಾಡೋಕ್ಕಾಗಲ್ಲ. ರಿವೀಲ್ ಮಾಡಾಗಿಲ್ಲ ಅಂದರು, ಬಟ್ ಆಗಿದೆ, ಏನು ಮಾಡೋಕ್ಕಾಗಲ್ಲ.
ಟೈಟ್ಲ್ ಆಲ್ರೆಡಿ ಇದು ಅದು ಆಗೋಗ್ಬಿಡುತ್ತೆ. ಇದೇ ಸಸ್ಪೆನ್ಸ್.
ನಿರ್ಮಾಪಕರು ನಿರ್ಮಾಪಕರು.
ಹೇಳ್ಬೋದು ಆ್ಯಕ್ಚುಲಿ ನಿರ್ಮಾಪಕರು, ಯೂತ್ ನಿರ್ಮಾಪಕರು. ಯಾಕಂದರೆ ನಿರ್ಮಾಪಕರು ಬರೀ ಸಿನಿಮಾ ಇಂಡಸ್ಟ್ರಿಗೆ ಬರೋದಲ್ಲ, ಆದ್ರೆ ಬಂದು ಒಂದೇನೋ ಒಂದು ಸಾಧನೆ ಮಾಡಿ ಆ ಒಂದು ಸಿನಿಮಾ ಚೆನ್ನಾಗಾಗಿ ಗಳಿಕೆ ಆದರೆ ಇನ್ನೂ ಉತ್ತಮ. ಯಾಕಂದರೆ ಈಗಿರೋ ಸಿಚುವೇಶನಲ್ಲಿ ಎಲ್ಲ ಚೆನ್ನಾಗಿ ಆಗಬೇಕು, ಕಂಟೆಂಟ್ ಇರೋ ಸಿನಿಮಾಗಳು ಗೆಲ್ಲಬೇಕು ಮೇಯ್ನಾಗಿ. ಹಾಗಾಗಿ ಈ ಒಂದು, ಯಾಕಂದರೆ ರಾಮಾಯಣ ರಾಮು ಒಂದು ಒಂಥರ ಯೂನಿಕ್ ಕಂಟೆಂಟು, ಅದು ಭಾಳ ಚೆನ್ನಾಗಿದೆ. ಅದು ಆ, ಅದು ನಾನಲ್ಲಿ ಆ್ಯಕ್ಟ್ ಮಾಡುವಾಗಲೇ ಆಮೇಲೆ ಏನ್ರ ವಿಷಯವಾಗಿ ನಾವು ಮಾಡ್ತಾಯಿದ್ದೀವಿ ಅಂತ ಗೊತ್ತಾದಾಗ ಒಂಥರ ಖುಷಿಯಾಗಿದೆ. ಒಂದು ಸೋಷಿಯಲ್ ಕಾಸು, ಸೋಷಿಯಲ್ ಮೆಸೇಜ್ ಬಗ್ಗೆ. ಆ, ಈ ಸಿನಿಮಾನೂ ಅಷ್ಟೇ, ಒಂದು ಫ್ಯಾಮಿಲಿ ರಿಲೇಷನ್ಶಿಪ್ಗೆ ಯಾವ ರೀತಿ ಬೆಲೆ ಕೊಡಬೇಕು ಆ ರೀತಿ ಒಂದು ಮುಖಾಂತರ ಇದೆ. ಚೆನ್ನಾಗಿ ಮಾಡ್ಕೊಂಡಿರ್ತಾರೆ ಸ್ಕ್ರಿಪ್ಟು ಅಂತ ಭಾವಿಸ್ತೀನಿ. ಯಾಕಂದರೆ ರಾಮಾಯಣ ರಾಮು ಅದೇ ರೀತಿ ಇತ್ತು, ಇದು ಕೂಡ ಅದೇ ರೀತಿ ಇರುತ್ತೆ ಅಂತ ಭಾವಿಸ್ತೀನಿ. ಆ್ಯಸ್ ಯೂಶುವಲ್ ನಿಮ್ಮ ಮೀಡಿಯಾ ಸಪೋರ್ಟು ಬೇಕೇ ಬೇಕಾಗುತ್ತೆ. ನೀವು ಕೊಡ್ತಾನೆ ಇರ್ತೀರ ಹೊಸೊಬ್ರಿಗೆ, ಇನ್ನೂ ಒಂದಷ್ಟು ಬೆಂಬಲ ಕೊಡಬೇಕು. ಯಾಕಂದರೆ ಮೀಡಿಯಾ ಇದ್ದರೆ ನಾವು, ಹಾಗಾಗಿ ನಮ್ಮನ್ನು ನೀವು ಆ, ಪರಿಚಯ ಮಾಡಿಸಿ ನಮ್ಮ ಬಗ್ಗೆ ಎಲ್ಲ ನೀವು ಆ, ಜನಗಳಿಗೆ ತಲುಪಿಸೋದೇ ಎಲ್ಲ ನಿಮ್ಮ ಮುಖಾಂತರನೇ. ಒಂದು ರೀತಿ ದೇವರು ಕೂಡ ನೀವುಗಳು. ಹಾಗಾಗಿ ಆ, ಈ ಮುಖಾಂತರ ನಾನು ಎಲ್ರಿಗೂ ಒಳ್ಳೆಯದಾಗಲಿ, ಇಡೀ ತಂಡಕ್ಕೂ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ. ಸರ್ವೇ ಜನ ಸುಖಿನೋ ಭವಂತು.
Thank you sir. ನಿರ್ಮಾಪಕರು ನಿಮ್ಮ ಪರಿಚಯ, ಖುಷಿ ಇದೆ ಅಲ್ಲ ಸಿನಿಮಾ ಮಾಡೋದು, ಅದ್ರ ಬಗ್ಗೆ ಒಂದಷ್ಟು ಮಾತಾಡಿ.
ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರು ಹಾಗೂ ಮಾಧ್ಯಮ ಮಿತ್ರರಿಗೆ ನಮಿಸುತ್ತಾ, ನನ್ನ ಹೆಸರು ಡಾಕ್ಟರ್ ಚೇತನ್ ಅಂತ. ಸೊ ಆಲ್ರೆಡಿ ನಾನು ಹೇಳಿದ್ದೆ ಏನು ರಿವೀಲ್ ಮಾಡಬೇಡಿ ಅಂತ, ಮೂವಿ ಮುಗಿಯೋವರೆಗೂ ಹೇಳಿದ್ದಾರೆ. ಈ ಸ್ಟೋರಿ ತೊಗೊಂಡು ಬಂದಾಗ ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಹಾಗೂ ಈಗಿನ ಟ್ರೆಂಡ್ ಏನು ನಡೀತಾ ಇದೆ ಅದರ ತದ್ವಿರುದ್ಧವಾಗಿಯೇ ಫ್ಯಾಮಿಲಿ ಬಗ್ಗೆ ಏನು, ಫ್ಯಾಮಿಲಿ ಇಂಪಾರ್ಟೆನ್ಸ್ ಏನು, ಜಾಯಿಂಟ್ ಫ್ಯಾಮಿಲಿ ಹೇಗಿರುತ್ತೆ ಅನ್ನೋದು ಕಾನ್ಸೆಪ್ಟ್ ಇರೋದ್ರಿಂದ ಒಂದು ಒಳ್ಳೆ ಮೆಸೇಜು ಹೋಗಲಿ ಆಡಿಯನ್ಸ್ಗೆ ಅನ್ನೋ ಭಾವದಲ್ಲಿ ಚಂದ್ರು ಓಬಯ್ಯ ಅವರು ಹೇಳಿದ್ರು ಸ್ಟೋರಿನ. ತುಂಬ ಇಷ್ಟ ಆಯಿತು ನನಗೆ. ಅದರಿಂದ ಯೂತ್ಸು ಮುಂದೆ ಬರಬೇಕು. ಶ್ರೇಯಸ್ ಅವರು ಹೀರೋ ಆಗಿ ಆ್ಯಕ್ಟ್ ಮಾಡ್ತಿದ್ದಾರೆ. ಈ ಮ ಈ ಚಿತ್ರದ ಮೂಲಕ ಅವ್ರಿಗೆ ಸಕ್ಸಸ್ ಸಿಗಲಿ. ಹಾಗೆ ಎಲ್ಲ ಸೀನಿಯರ್ ಆರ್ಟಿಸ್ಟು, ಈ ಫೀಲ್ಡಲ್ಲಿ ನನಗೆ ಅಷ್ಟು ಅನುಭವ ಇಲ್ಲ, ಎಲ್ಲ ಡೈರೆಕ್ಟ್ರ್ ಮೇಲೆ ಹೊರೆ ಇಟ್ಟು ಮುಂದೆ ನಡೀತಾ ಇದ್ದೀವಿ. ನಿಮ್ಮ ಆಶೀರ್ವಾದದೊಂದಿಗೆ ಎಲ್ಲ ಒಳ್ಳೆಯದಾಗುತ್ತೆ ಅಂತ ಬಯಸ್ತಿದ್ದೀನಿ.
ನೀವು ವರ್ಕ್ ಮಾಡ್ತಿದ್ದೀರಾ?
Thank you. ಇಲ್ಲ,
ಹಾಸ್ಪಿಟಲ್ ಯಾವ
ಎಮ್ ಡಿ ಫಿಸಿಷಿಯನ್
ಸಿನಿಮಾ ನಿರ್ಮಾಣ ಮಾಡ್ಬೇಕು ಅನ್ಸಿದೆ?
ಚಂದ್ರು ಓಬಯ್ಯನವರಿಂದ. ಅದೇ ಸ್ಟೋರಿ ಚೆನ್ನಾಗಿತ್ತು, ತುಂಬ ಫ್ಯಾಮಿಲಿ ಓರಿಯೆಂಟೆಡ್ ಆಗಿರೋದ್ರಿಂದ ಇವ್ ಇವಾಗಿನ ಯೂತ್ಸ್ಗಳಿಗೆ ಒಂದು ಮೆಸೇಜ್ ಹೋಗಲಿ ಅಂತ. ಏನಂದರೆ ಅಪ್ಪ ಅಮ್ಮ ಅಂದರೆ ಏನು, ಎಷ್ಟು ಗೌರವ ಕೊಡಬೇಕು, ಜಾಯಿಂಟ್ ಫ್ಯಾಮಿಲಿ ಅಂದರೆ ಏನು, ಹೇಗಿತ್ತು. ಈಗ ನೋಡ್ಬೋದು ಎಲ್ಲ ಬರೀ ನ್ಯೂಕ್ಲಿಯರ್ ಫ್ಯಾಮಿಲಿನೇ. ನಾವು ನೋಡ್ದಂಗೆ ಬೆಂಗಳೂರು ಸುತ್ತಮುತ್ತ ಎಲ್ಲ ನೋಡಿದ್ರೆ ಅಪ್ಪ ಅಮ್ಮ ಮಕ್ಕಳು, ಮಕ್ಕಳು ಫಾರಿನ್ಗೆ ಹೋಗ್ತಾರೆ, ಅಪ್ಪ ಅಮ್ಮ ಇಲ್ಲೇ ಇರ್ತಾರೆ. ಸೊ ಈ ಮೂವಿಲಿ ನಾವು ಫ್ಯಾಮಿಲಿ ಇಂಪಾರ್ಟೆನ್ಸ್ ಏನು, ಜಾಯಿಂಟ್ ಫ್ಯಾಮಿಲಿ ಹೇಗಿರುತ್ತೆ, ಪ್ರೀತಿ ಜೊತೆಗೆ ಫ್ಯಾಮಿಲಿನ ಹೇಗೆ ಎರಡನ್ನೂ ಒಂದೇ ತಕ್ಕಡಿಲಿ ತೂಗಿಸ್ಕೊಂಡು ಹೋಗಬೇಕು ಅನ್ನೋದು ಈ ಮೂವಿಲಿ ನೋಡ್ತೀವಿ. Thank you.
ಹಾಗೆ ಈಗ ಹೇಗೆ ಫ್ಯಾಮಿಲಿ ಮತ್ತು ಲವ್ನ ಬ್ಯಾಲೆನ್ಸ್ ಮಾಡ್ತಿದ್ದಾರೆ, ನಾವು ಹಾಗೆ ಎಜುಕೇಷನ್ ಮತ್ತು ಮೆಡಿಕಲ್ ಎರಡನ್ನೂ ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ ಸದ್ಯಕ್ಕೆ. ಚೆನ್ನಾಂಬಿಕಾ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಅಂತ.
ನಾಯಕ
ಹಾಗಾಗಿ ಒಂದು ಒಳ್ಳೆ ಸ್ಟೋರಿನ ನನಗೆ ಅಂತ ಇಟ್- ಇಟ್ಕೊಂಡು ಇದನ್ನ ನೀನೇ ಮಾಡಬೇಕು ಅಂತ ನನಗೊಂದು ಫೋನ್ ಕಾಲ್ ಬಂದು ಹೇಳಿದಾಗ ನಾನು ಕತೆ ಕೇಳಲಿಲ್ಲ ಫಸ್ಟು. ನೀವು ಡೈರೆಕ್ಷನ್ ಮಾಡ್ತೀನಿ ಅಂದರೆ ನಾನು ಆ್ಯಕ್ಟ್ ಮಾಡೋಕ್ಕೆ ರೆಡಿ ಅಂತ ಹೇಳಿದೆ. ಹಂಗೆ ಪ್ರೊಡ್ಯೂಸರ್ಗೂ ಬಿಗ್ thanks, ನನ್ನನ್ನು ನಂಬಿ ಏನೋ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ಅದನ್ನು ಉಳಿಸ್ಕೊತೀನಿ. ನಂತರ ನಿಮ್ಮ ಮಾಧ್ಯಮ ಪ್ರಿಯರಿಗೆ, ಅಂದರೆ ಫಸ್ಟ್ ಟೈಮು ನನ್ನನ್ನು ಪರಿಚಯ ಮಾಡಿಸ್ತಾರ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.
ಏನು ಕ್ಯಾರೆಕ್ಟರ್ ಮಾಡ್ಕೊಂಡಿದ್ದೀನಿ, ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಹೇಳಿ ಗೊತ್ತಿಲ್ಲ,
ಕ್ಯಾರೆಕ್ಟ್ರು ಅಷ್ಟೊಂದು ಹೇಳಿಲ್ಲ,
ಹೇಳಿಲ್ಲ.
ಕತೆ ಕೇಳಿಲ್ಲ ಅಂತ ಹೇಳದ್ನಲ್ಲ ಸರ್. ಕರೆಕ್ಟ್, ಡೈರೆಕ್ಟರ್ನೇ ಕೇಳಬೇಕು ಸರ್.
ಆಕ್ಚುಲಿ ಇಂಟ್ರಡ್ಯೂಸ್ ಮಾಡೋ ಫಸ್ಟ್ ಹೀರೋ ಅಂದಾಗ ಯಾರು ಹೇಳೋದಿಲ್ಲ.
ಸರ್ ಇಲ್ಲ ಬಾಬಾ, ಈಗ ಮೊದಲೇ ಸಿನಿಮಾ ಮಾಡ್ದ ನಾನು ರಾಮಣ್ಣ ರಾಮದಲ್ಲಿ ಆ್ಯಕ್ಟ್ ಮಾಡಿದ್ದ. ಸೊ ಅದರಲ್ಲೂ ನಾನು ಅವ್ನಿಗೆ ಸ್ಟೋರಿ ಹೇಳಿರಲಿಲ್ಲ. ಅದಾದಮೇಲೆ ಇದಕ್ಕೂ ಅಷ್ಟೇ, ಅವ್ನು ಅಂದರೆ ಟ್ಯಾಲೆಂಟೆಡ್ ಇದ್ದಾರೆ, ಆ್ಯಕ್ಟಿಂಗ್ ಕ್ಯಾಮ್ರಾ ಮುಂದೆ ಬಂದರೆ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾನೆ. ಸೊ ಬೆಳೆಯಂಥ ಹುಡುಗರಿಗೆ ಸಪೋರ್ಟ್ ಮಾಡೋದು ನಮ್ಮ ಕರ್ತವ್ಯ. ನಮಗೂ ಆಲ್ರೆಡಿ ಮೂವತ್ತೆಂಟು ಮೂವತ್ತೊಂಬತ್ತು ನಲ್ವತ್ತು ಹತ್ತತ್ರ ಇದೆ, ಇನ್ನೊಂದು ಇಪ್ಪತ್ತು ವರ್ಷ ಬದುಕ್ಬೋದು, ಇನ್ನೇನು ಕಿತ್ತು ಊಟಾಕ್ಬೋದು. ಅದನ್ನು ನಾವು ಈ ಸಿನಿಮಾ ರಂಗದಲ್ಲಿ ಒಂದೊಂದು ವರ್ಷದಲ್ಲಿ ಏನೇನು ಮಾಡಬೇಕು ಅಷ್ಟು ಕೆಲಸಗಳನ್ನ ಮಾಡ್ತಾ ಇದ್ವಿ. ಇಂಥ ಹುಡುಗರನ್ನ ಬೆಳೆಸೋ ಜವಾಬ್ದಾರಿ ನಮ್ಮ ಮೇಲೆ ಇರ್ತೈತೆ. ನೋಡೋಣ, ನಮ್ಮ ಕರ್ತವ್ಯ ನಾವು ಮಾಡೋಣ ಅಷ್ಟೇ.
ನಾಯಕಿ ನಿಮ್ಮ ಪರಿಚಯ ಮಾಡಿಕೊಳ್ಳಿ. ಈ ಈ ಚಿತ್ರದಲ್ಲಿ ಮಾಡ್ತಾ ಇದ್ದವ್ರ ಬಗ್ಗೆ ಒಂದು
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಂಜನಾ ಕದಂ. ನಾನು ಮೈಸೂರಲ್ಲಿರೋವಳು.
ಮೈಕ್ ಹತ್ರ ಇಟ್ಕೊಳ್ಳಿ.
ಮೈಕ್ ಹತ್ರ.
ನಾನೊಂದು ರಂಗಭೂಮಿ ಕಲಾವಿದೆ. ನಾನು ಎರಡು ವರ್ಷದಿಂದ ನಾ ನಟನಾ ರಂಗಶಾಲೆಯಲ್ಲಿ ನಾನು
ಮೈಕು ಹತ್ರ ಇಟ್ಕೊಳ್ಳಿ.
ಹ್ಮ್.
ಅವ್ರ ಹತ್ರ ಅಂದ್ರೆ ಅವ್ರ ಹತ್ರ ಬಂತ
<laughs> ಆ, ನಟನಾ ರಂಗಶಾಲೆಯಲ್ಲಿ ನಾನು ಥಿಯೇಟ್ರಲ್ಲಿ ಡಿಪ್ಲೊಮೊ ಮಾಡಿ ಎರಡು ವರ್ಷ ಅಲ್ಲೇ ಆ್ಯಕ್ಟ್ ಎಲ್ಲ ಮಾಡಿದ್ದೀನಿ. ಆ, ಅದ್ರ ಜೊತೆ ನಾನು ಎಜುಕೇಷನ್ ಎಲ್ಲ ಮಾಡಿದ್ದು ಬಿ ಸಿ ಎ ಮುಗಿಸಿದ್ದೀನಿ, ಈಗ ಎಮ್ ಸಿ ಎ ಮಾಡ್ತಿದ್ದೀನಿ. ನಂಗೆ ಚಿಕ್ಕವಳಿಂದ ಮೂವೀಸಲ್ಲಿ ಮಾಡಬೇಕಂತ ತುಂಬ ಇಷ್ಟ ಆಯಿತು. ಇದಕ್ಕೆ ಈ ಮೂವಿಗೆ ನನಗೆ ರಾ ಚಂದ್ರು ಸರ್ ಅಪೋ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ನಾನು ತುಂಬ ಗ್ಲ್ಯಾಡ್ಫುಲ್ ಆಗಿದ್ದೀನಿ. ನಾನು ಈ ಮೂವಿ ಏನಕ್ಕೆ ಮಾಡ್ತೀನಿ ಅಂದರೆ ನನ್ನ ಕತೆ ತುಂಬ ಇಷ್ಟ ಆಯಿತು. ಲೈಕ್ ರೊಮ್ಯಾಂಟಿಕ್ ಕಾಮಿಡಿ ಥರ ಇದೆ ಆ್ಯಂಡ್ ಟೀಮು ತುಂಬ ಚೆನ್ನಾಗಿದೆ. So thank you. ಅಷ್ಟೇನು ಹೇಳಿಲ್ಲ, ಬಟ್ ಒನ್ ಲೈನ್ ಸ್ಟೋರಿ.
ಹೀರೋಗಿನ ಜಾಸ್ತಿ ಹೇಳಿದ್ದಾರೆ.
ಏನು ಕ್ಯಾರೆಕ್ಟರ್ ಅಂತ ಹೇಳಿದ್ರು
ನಾನು ಲೀಡ್ ಹೀರೋಯಿನ್ ಪಾತ್ರ ಮಾಡ್ತಿದ್ದೀನಿ.
ಗೊತ್ತಾಯ್ತು.
ಅದು ನೀವು ಮೂವಿ ನೋಡಿ, ಯಾವಾಗ ಗೊತ್ತಾಗುತ್ತೆ ನಿಮಗೆ.
ಕತೆ ಹೇಳಿದ್ರು ಅಂತ ಹೇಳಿದ್ರು.
ನಿರ್ದೇಶಕರು ಈ ನಾಯಕಿಗೆ ಮೇಕಪ್ ತುಂಬಾ ಚೆನ್ನಾಗಿ ಮುದ್ದಾಗಿದ್ದಾರೆ. ಅವ್ರಿಗೆ ನನ್ನ ನೋಡಿದ ತಕ್ಷಣ ತುಂಬಾ ಖುಷಿ ಆಯ್ತು. ಈ ಸಿನಿಮಾ ದಾಟಿ ಇನ್ನೊಂದು ಹತ್ತು ಸಿನಿಮಾ ಅವಕಾಶ ಸಿಗುತ್ತಂತ ನಮ್ಮ ಅಭಿಲಾಷೆ. ನೋಡೋಣ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ.
ಕ್ಯಾಮ್ರಾಮನ್ಗೆ ಕಷ್ಟ ಸರ್.
ಜಾಸ್ತಿ ಲೈಟಿಂಗು ಅವ್ರು ಕಷ್ಟ ಆಗ್ತದೆ.
ಹಾ, ನಾನು ಅದೇ ಹೇಳಕ್ ಬಂದೆ ಈಗ.
ಇಲ್ಲ ಸರ್, ನಾನು ನಿಮಗೂ ಶೂಟಿಂಗ್ ಸ್ಪಾಟಿಗೆ ಕರೆಸ್ತೀನಿ.
ಆಫ್ ಆಫ್ ಲೈಟ್ ಮಾಡ್ಬೇಕು, ನಮ್ಗೆ ಅರ್ಧ, ಅವ್ರಿಗೇನು ಲೈಟ್ ಇಲ್ಲ ಹಂಗೆ.
ಅಲ್ಲಲ್ಲ, ಈ ಸರ್ಗೂ ನಾನು ಅರುಣ್ ಸರ್ಗೂ ಇವರಿಬ್ಬರಿಗೂ ಶೂಟಿಂಗ್ ಸ್ಪಾಟಿಗೆ ಕರೆಸ್ತೀನಿ.
ಅವರು ಕ್ಯಾರೆಕ್ಟರ್ ಮಾಡ್ತಿದಾರಾ?
ಸುರೇಶ್ ಸರ್ ತಗೊಳ್ಳಿ.
ಇಲ್ಲ, ಇಷ್ಟೆಲ್ಲ ಕಿರಿಯರು ಮಾತಾಡಿದ್ಮೇಲೆ ನಾನು ಮಾತಾಡ್ಬೇಕು ಅನ್ನಿಸ್ತು. ಈಗ ಕೊನೆ ಕೊಟ್ಟಿದ್ದೀರ, ಪರವಾಗಿಲ್ಲ.
ನೀವು ಕತೆ ಹೇಳಿರ್ತಾರೆ, ನೀವು ಹೇಳ್ಬಿಡಿ ಎಲ್ಲ.
ನನ್ನ ಕತೆ ಹೇಳಿ. ಏನು ದಿನಕ್ಕೊಬ್ರು ಕತೆ ಹೇಳ್ತಾರೆ, ಯಾವ ಕತೆ ಆ ಕತೆ ಈ ಕತೆ ಎಲ್ಲ ಮಿಕ್ಸ್ ಆಗಿ ಬೆಳಿಗ್ಗೆ ಎದ್ದಾಗ ಯಾವುದು ಯಾರು ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿರಲ್ಲ. ಅದರಿಂದ ಅದು ತಲೆ ಕೆಡಿಸ್ಕೊಳ್ಳೋ ಕ್ಯಾಮ್ರಾ ಮುಂದೆ ಬಂದಾಗ ಆ ಸೀನ್ ಎಕ್ಸ್ಪ್ಲೇನ್ ಮಾಡ್ತಾರೆ. ಆ ಏನು ಸರ್,
ಸರ್, ಅದು ಇದಂಗೆ ಸರ್, ವೈಟ್.
ನಾನು ಏನೋ ಲೆಕ್ಚರರ್ ಕ್ಯಾರೆಕ್ಟ್ರು ಅಂತ ಹೇಳಿದ್ದಾರೆ. ಸರಿ, ಒಬ್ಬಯವರು ಮೂರನೇ ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡ್ತಾ ಇರೋದು. ಸಿನಿಮಾದಲ್ಲಿ ಪಾಪ ಅವರು ಸೀನ್ ಪೇಪರ್ ಕೊಡೋದಕ್ಕಿಂತ ಹೆಚ್ಚಾಗಿ ಎಕ್ಸ್ಪ್ಲೇನ್ ಮಾಡಿಬಿಡ್ತಾರೆ ಸೀನ್ನ. ಅದನ್ನೇನಾದರೂ ಡೆವಲಪ್ ಮಾಡೋಕ್ಕಾಗುತ್ತಂತ ನೋಡಿ ಸರ್ ಅಂತ. ನಮ್ಮ ಶಕ್ತಿಯ ಅನುಸಾರ ಆ ಸೀನ್ಗೆ ಇನ್ನೊಂದು ಸ್ವಲ್ಪ ಪುಷ್ಟಿ ಕೊಟ್ಟು ಆ ಸೀನ್ಗೆ ಇನ್ನೊಂದು ಸ್ವಲ್ಪ ಕಳೆ ಕಟ್ಟೋಂಗೆ ಮಾಡಿದ್ದೀನಿ. ಲಾಸ್ಟ್ ಕರಿಮಣಿ ಮಾಲೀಕನಲ್ಲಂತೂ ಸೀನ್ ಪೇಪರ್ ಕೊಡಲೇ ಇಲ್ಲ ಅವರು. ನನಗೂ ರೇಖಾದಾಸ್ಗೂ ನೋಡಿ ಸರ್ ಇನ್ಸಿಡೆಂಟ್ ಇದು, ಏನು ಮಾಡ್ಬೋದು ಅಂತ ನೋಡೋಣ ಪ್ರಯತ್ನ ಮಾಡಿದ್ವಿ. ಏನು ಒಂದು ಸೀನ್ ಓಕೆ, ಎರಡು ಸೀನ್ ಓಕೆ, ಮೂರನೇ ಸೀನಲ್ಲೂ ಅದೇ ಥರ ಮಾಡಿದ್ರು. ಆಮೇಲೆ ಆಮೇಲೆ ನಾವು ಬರ್ದಿದ್ದಕ್ಕಿಂತ ಚೆನ್ನಾಗಿ ಆಗ್ತಾಯಿದೆ ಸರ್, ಅದಕ್ಕೋಸ್ಕರ ನಿಮ್ಮ ಸೀನ್ ಪೇಪರ್ ಕೊಡಲ್ಲ. ಇಡೀ ಸಿನಿಮಾದಲ್ಲಿ ಒಂದು ಏಳೆಂಟು ಸೀನ್ ಮಾಡಿದ್ರು. ಏಳೆಂಟು ಸೀನು ಕೂಡ ನಾನು ಅವರು ಇನ್ನೊಬ್ಬರು ಮಾತಾಡೋದನ್ನು ಚಿತ್ರೀಕರಣ ಮಾಡಿದ್ರು. ಅವರ ಟ್ಯಾಲೆಂಟು. ಸುಮಾರು ಜನ ನಿರ್ದೇಶಕರು ಈ ಥರ ಟ್ಯಾಲೆಂಟ್ ಇರುತ್ತೆ. ಸೀನ್ ನಮ್ಮ ಹತ್ರನೇ ಕ್ರಿಯೇಟ್ ಮಾಡಿಸಿ ಬರ್ಸಿ ಶೂಟ್ ಮಾಡುವಂಥ ಟ್ಯಾಲೆಂಟು. ಅದು ನಿಜವಾಗ್ಲೂ ಒಂದು ರೀತಿಯಲ್ಲಿ ನೈಜವಾಗಿ ಬರೋದಕ್ಕೆ ಒಂದು ಕಾರಣ ಆಗುತ್ತೆ ಅನ್ನೋದಕ್ಕೆ ನನ್ನ ಒಂದು ಅನುಭವ ಹೇಳುತ್ತೆ. ಈ ಸಿನಿಮಾದಲ್ಲಿ ಲೆಕ್ಚರ್ ಕ್ಯಾರೆಕ್ಟ್ರು ಅಂತ ಹೇಳಿದ್ದಾರೆ, ಬಟ್ ಕತೆ ನನಗೂ ಹೇಳಿಲ್ಲ ಏನು ಕತೆ ಅಂತ ಅಂದ್ಬಿಟ್ಟು ಗೊತ್ತಿಲ್ಲ ಸರ್.
ಎಷ್ಟು ಸೀನ್ ಇದೆ ಅಂತ ಗೊತ್ತಾ ಈಗ?
ಏಳೆಂಟು ದಿನ ಇದೆ ಅಂತಂದ್ರೆ ಅಷ್ಟೇ. ಏಳೆಂಟು ದಿನದಲ್ಲಿ ದಿನಕ್ಕೊಂದು ಸೀನ್ ಮಾಡ್ತಾರೋ ಇಲ್ಲ ದಿನಕ್ಕೆ ಮೂರು ಸೀನ್ ಮಾಡ್ತಾರೋ ಗೊತ್ತಿಲ್ಲ. <laughs> ಅದು ಅವ್ರಿಗೆ ಬಿಟ್ಟಿದ್ದು, ಅದು ಹೇಳೋ ಅವಶ್ಯಕತೆಯೂ ಇಲ್ಲ ನನಗೆ. ಏನು ನಮ್ಮ ನಮ್ಮ ಕರ್ತವ್ಯ ಏನು, director is a captain of the ship. ಅವ್ರು ಏನು ಹೇಳ್ತಾರೆ ಅದನ್ನು ಅದ್ರ ಜೊತೆಗೆ ಅವರೇ my first audience of the product, ಒಬ್ಬ ಮೊದಲನೇ ಪ್ರೇಕ್ಷಕ ಡೈರೆಕ್ಟರ್ it self. So ಆ ಒಂದು ದೃಷ್ಟಿಯಿಂದ ನಾವು ಅವ್ರನ್ನ, ಅವನು ಯುವಕ ಆಗಿರ್ಬೋದು, ಇಲ್ಲ ಮುದುಕ ಆಗಿರ್ಬೋದು, ಭಾಳ ಸೀನಿಯರ್ ಆಗಿರ್ಬೋದು, ನಮ್ಗೆ ಅವಶ್ಯಕತೆ ಇಲ್ಲ. ಆ ಪಾಲನೆ ಮಾಡ್ತೀವಿ. ಕ್ಯಾಮ್ರಾ ಮುಂದೆ ನಿಂತ್ಕೊಂಡಾಗ ಏನು ಮಾಡಬೇಕು ಅನ್ನೋದು ಒಬ್ಬ ನಟನಾಗಿ ನಾನು ಮೊದಲಿನಿಂದಲೂ ಕೇಳ್ಕೊಂಬಂದಿರ್ತೀವಿ. ಅವನು ಎಂಥ ಉದ್ದಟನ ತೋರಿದ್ರು ಕೂಡ ನಾನು ಮೂಗು ತೋರಿಸಲ್ಲ.
ಅದು ನನ್ನ ವೈಯಕ್ತಿಕ ಒಂದು ಸಿದ್ಧಾಂತ. ಒಂದು ಸಿನಿಮಾಗೆ ಪಾಪ ನಾನು ನೋಡ್ದಂಗೆ ಒಂದು ವರ್ಷದಿಂದ ನಾಲ್ಕು ಸಿನಿಮಾ ಮಾಡಿದ್ದಾರೆ ಅಂತಂದರೆ ಎಲ್ಲ ಚಿಕ್ಕ ಸಿಕ್ಕಂಥವ್ರೆಲ್ಲ ಚಿಕ್ಕ ಚಿಕ್ಕ ಪ್ರೊಡ್ಯೂಸರ್ಸ್, ಚಿಕ್ಕ ಚಿಕ್ಕ ನಿರ್ಮಾಪಕರು. ಅವ್ರ ಕನಸು ಏನೇ ಇರ್ಬೋದು, ಆ ಕನಸು ತಕ್ಕಂತೆ ದುಡ್ಡು ಹಾಕುವಂಥವ್ರು ಪ್ರೊಡ್ಯೂಸರ್ ಸಿಕ್ಕದೇ ಇರ್ಬೋದು. ಆದರೆ ಸಣ್ಣ ಪ್ರಮಾಣದಂಥ ಒಂದು ಮೊತ್ತದಲ್ಲಿ ಒಂದೊಂದು ಒಳ್ಳೆಯ ಕನಸನ್ನು ಕಾಣುವಂಥ ಒಬ್ಬ ನಿರ್ದೇಶಕ ಹುಟ್ಕೋತಾ ಇದ್ದಾನೆ ಅಂತ. ಇವತ್ತಿನ ನಮ್ಮ ಚಿತ್ರರಂಗದಲ್ಲಿ ಸಾಕಷ್ಟು ಚಿತ್ರಗಳು, ಮುನ್ನೂರು ಸಿನಿಮಾಗಳು ರಿಲೀಸ್ ಆದರೆ ಎಲ್ಲೋ ಒಂದು ಎರಡು ಸಿನಿಮಾ ದುಡ್ಡು ಮಾಡ್ಬೋದು, ಎಲ್ಲೋ ಎರಡು ಸಿನಿಮಾ ಒಂದು ತಿಂಗಳು ದಾಟ್ಬೋದು. ಈಗ ಎರಡು ಸಿನಿಮಾ ಓಡ್ತಾ ಇದೆ, ಗಣೇಶ್ದೊಂದು, ದುನಿಯಾ ವಿಜಿದೊಂದು. ಏನೋ ಒಂದು ಸ್ವಲ್ಪ ಆಸೆಗಣ್ಣಿನಿಂದ ದುಡ್ಡು ಹಾಕುವಂಥ ನಿರ್ಮಾಪಕರು ಕೂಡ ಮನಸ್ಸು ಮಾಡ್ತಾ ಇದ್ದಾರೆ ಹೊಸ ಹೊಸ ಸಿನಿಮಾ ಮಾಡಬೇಕು ಅನ್ನೋದು. ಈ ಕೈಲಾದಷ್ಟು ನಾವು ಹತ್ತು ಕೋಟಿ, ಇಪ್ಪತ್ತು ಕೋಟಿ, ಐವತ್ತು ಕೋಟಿ, ನೂರು ಕೋಟಿಗೆ ಮಾಡದೇ ಇದ್ದರೂ ಕೂಡ ಒಂದು ಕೋಟಿಗೆ ಸಿನಿಮಾ ಮಾಡಿದ್ರೆಲ್ಲ ತೃಪ್ತಿ ಆಗ್ತಾರೆ. ಅದರಲ್ಲಿ ಒಳ್ಳೊಳ್ಳೆ ಕಥೆಗಳು ಸಿಗ್ಬೋದು. ಅದನ್ನು ಆಯ್ಕೆ ಮಾಡ್ಕೊಳ್ಳೋದು ನಿರ್ದೇಶಕನ ಒಂದು ಕರ್ತವ್ಯ. ಯಾಕೆಂದರೆ ಅವನ ಭವಿಷ್ಯನೂ ಅದರಿಂದ ನಿರ್ಧಾರ ಆಗುತ್ತೆ ಒಂದು. ಎರಡನೇದಾಗಿ ಪ್ರೇಕ್ಷಕನಿಗೆ ಏನಂತಂದರೆ ಅವನಿಗೆ ಸಾವಿರಾರು ಆಯ್ಕೆಗಳಿರುತ್ತೆ. ಆ ಒಬ್ಬ ಪ್ರೇಕ್ಷಕ, ನಾನು ಚಿತ್ರಮಂದಿರದ ಒಳಗಡೆ ಬಂದರೆ ನನಗೆ ಹೊಟ್ಟೆ ತುಂಬ ಊಟ ಸಿಗುತ್ತೆ ಅನ್ನೋ ದೃಷ್ಟಿಯಿಂದ ಬರ್ತಾನೆ. ಅಂದರೆ ನನಗೆ ಮನೋರಂಜನೆ ಸಿಗ್ತದೆ, ನಾನು ಎಷ್ಟೋ ನನ್ನ ಕೆಲಸದ ಒತ್ತಡದಿಂದ ಆಚೆಗೆ ಬರಬೇಕು, ರಿಲೀಫ್ ಆಗಬೇಕು ಅಂತ ಅನ್ನೋದಕ್ಕೋಸ್ಕರ, ಎಂಟರ್ಟೈನ್ಮೆಂಟ್ಗೋಸ್ಕರ ಹುಡುಕ್ತಾ ಇರ್ತಾನೆ. ಆ ಹುಡುಕಾಟದಲ್ಲಿ ಒಂದು ಚಿತ್ರಮಂದಿರದಲ್ಲಿ ನಾನು ಒಳ್ಳೆ ಚಿತ್ರ ನೋಡ್ಬೋದು ಅಂತಂದರೆ ಬರ್ತಾನೆ. ನೆಕ್ಸ್ಟ್ ಡೇ ಆನ್ಲೈನಲ್ಲಿ ನೋಡಬೇಕು ಅಂದರೆ ಅಲ್ಲೇ ಕೂತ್ಕೋತಾನೆ ಮನೆ ಒಳಗೆ. ಅಂದರೆ ಯಾರೋ ಒಳಗಡೆ ಕೂತ್ಕೊಂಡು ಚಿತ್ರರಂಗಕ್ಕೆ ಚಿತ್ರರಂಗಕ್ಕೆ ಬಂದು ಸಿನಿಮಾ ನೋಡೋದು ಅಂತಂದ್ರೆ ಒಂದು ಸಂಭ್ರಮ, ಅದೊಂದು ವೈಭೋಗ. ಈ ಟೈಟ್ಲಿಗೆ ರಿಲೆವೆಂಟ್ ಅದು. ಅಂತಂದರೆ ಹಿಂದಿನ ಕಾಲದಲ್ಲಿ ತಿಂಗಳಿಗೆ ಒಂದು ಸಿನಿಮಾ ರಿಲೀಸ್ ಆಗ್ತಿತ್ತು, ವರ್ಷಕ್ಕೆ ಹನ್ನೆರಡು ಸಿನಿಮಾ ರಿಲೀಸ್ ಆಗ್ತಿತ್ತು. ಎಲ್ಲ ಸಿನಿಮಾನೂ ನೋಡೋಕ್ಕೆ ಪ್ರೇಕ್ಷಕರಿಗೆ ಅವಕಾಶ ಆಯಿತು. ಮುನ್ನೂರು ಸಿನಿಮಾ ಅಂದರೆ ಯಾವ್ದು ನೋಡೋದು ಯಾವ್ದು ಬಿಡೋದು, ತನ್ನ ಪಾಕೆಟು ಕೂಡ ಪರ್ಮಿಟ್ ಮಾಡಬೇಕಲ್ವ. ಈ ಒಂದು ದೃಷ್ಟಿನಲ್ಲಿ ಅವನು ಆಯ್ಕೆ ಮಾಡ್ಕೊಳ್ಳೋಕೆ ಹೋಗ್ತಾನೆ. ಸಿನಿಮಾ ಹೇಗಿರಬೇಕು ಅಂತಂದರೆ ಮನೆ ಬಿಟ್ಟು ಒಂದು ಕಾಂಪ್ಲೆಕ್ಸ್ಗಳಲ್ಲಿ, ಶಾಪಿಂಗ್ ಮಾಲ್ಗಳಲ್ಲೆಲ್ಲ ಓಡಾಡಿಕೊಂಡು ತಿಂಡಿ ತಿನ್ಕೊಂಡು ಸಂಭ್ರಮ, ಸಿನಿಮಾ ನೋಡೋದು ಒಂಥರ ಜಾತ್ರೆ ಅಂತ ಒಂದು ಒಂದು ಸಂಭ್ರಮ, ಅದು ವೈಭೋಗ. ಅದು ಏನ ಏನಂತಂದರೆ ಮನೆಗೆ ಬಂದಮೇಲೆ ಆ ನನಗೆ ಎಷ್ಟೋ ಟೆನ್ಷನನ್ನು ನನ್ನ ಆ ನನ್ನ ಆಚೆ ಬಂದಪ್ಪ ಅಂತ ಒಂದು ಒಂದು ನಿರಾಳತೆ ಇರುವಂಥದ್ದು. ಸಿನಿಮಾ ಅಷ್ಟೇ ಇಲ್ಲ, ಪ್ರತಿಯೊಂದು ಅಷ್ಟೇ. ಸಿನಿಮಾ ಒಂದು ಉದಾಹರಣೆ ಅಷ್ಟೇ. ಆ ಸಿನಿಮಾದಿಂದ ನಮ್ಮ ಚಿತ್ರರಂಗಕ್ಕೆ ಯಶಸ್ವಿ ಆದರೆ ಚಿತ್ರರಂಗ ಸಾವಿರಾರು ಜನ, ಲಕ್ಷಾಂತರ ಜನ ನೆಟ್ವರ್ಕು, ಕುಟುಂಬದ ಸದಸ್ಯರಿಂದ ಹಿಡಿದು ಎಲ್ಲರೂ ಕೂಡ ಊಟ ಮಾಡ್ತಾರೆ. ಬೇರೆ ಬೇರೆ ಥರದ ಉಪಯೋಗಗಳಾಗ್ತದೆ. ಆದ್ದರಿಂದ ನಾನು ಹೇಳೋದಿಷ್ಟೇ, ಈಗೇನು ಎರಡು ಸಿನಿಮಾ ಗೆದ್ದಿದೆ, ಅದೇ ರೀತಿ ನಿಮ್ಮ ದೃಷ್ಟಿಕೋನ ಏನಿರಬೇಕು, ಈ ಸಿನಿಮಾ ಗೆಲ್ಲಬೇಕು.
ನಾನು ಬೆಳಿಬೇಕು, ನಾನು ಕೆಲಸ ಮಾಡಬೇಕು ಅನ್ನೋದಕ್ಕೆ, ಕೆಲಸ ಕೊಡಬೇಕು ಅನ್ನೋದಕ್ಕಿಂತ ಒಳ್ಳೆಯ ಚಿತ್ರಗಳನ್ನು ಕೊಟ್ಟು ಜನಗಳನ್ನು ಚಿತ್ರರಂಗದತ್ತ ಗ ಸೆಳೆಯೋದಕ್ಕೆ ನಾವು ಪ್ರಯತ್ನ ಮಾಡೋಣ. ಈಗ ನಾವು ಮುನ್ನೂರು ಸಿನಿಮಾದಲ್ಲಿ ಎರಡು ಸಿನಿಮಾ ಗೆದ್ದು ಇನ್ನು ಮಿಕ್ಕಿ ಸಿನಿಮಾ ಮಿಕ್ಕಿ ಸಿನಿಮಾಗಳು ಮನೆ ಸೇರಿದ್ದಾವೆ ಅಂದಾಗ ನನ್ನ ಸಿನಿಮಾ ಅದರ ಆಚೆ ಬಂದು ನಾನು ಮಾಡ್ತೀನಿ, ಗೆಲ್ಲಿಸ್ತೀನಿ, ಇದ್ರ ಜೊತೆಗೆ ಇಡೀ ತಂಡದ ಎಲ್ಲ ಕಲಾವಿದರು, ತಂತ್ರಜ್ಞರಿಗೆ ಮುಂದೆ ಕೆಲಸ ಸಿಗೋಂಗೆ ಮಾಡ್ತೀನಿ ಅಂತ ಅನ್ನೋದು ನಿರ್ದೇಶನ ಪಣ ತೊಟ್ಟು ಬರಬೇಕು. ಈ ಒಬ್ಬೈನವರು ಮನಸ್ಸು ಮಾಡ್ತಾ ಇದ್ದಾರೆ. ಪಾಪ ಅವರಿಗೆ ಒಳ್ಳೊಳ್ಳೆ ನಿರ್ಮಾಪಕರು ಸಿಗಬೇಕು, ಒಳ್ಳೊಳ್ಳೆ ಕತೆ ಸಿಗಬೇಕು. ನಂತರ ಚಾಲೆಂಜಿಂಗಾಗಿ ಆ ಒಂದು ಉತ್ಸಾಹ, ಆಸಕ್ತಿ ಎಲ್ಲ ಇದೆ ಒಬ್ಬೈನವ್ರ ಹತ್ರ. ಇವತ್ತಿನ ದಿನ ರಾಘವೇಂದ್ರನ ಸನ್ನಿಧಿಯಲ್ಲಿ ಮುಹೂರ್ತ ಆಗಿದೆ. ರಾಘವೇಂದ್ರನ ಕೃಪಾ ಕಟಾಕ್ಷದಿಂದ ಈ ಇಡೀ ತಂಡಕ್ಕೆ ಒಳ್ಳೆಯದಾಗುತ್ತೆ. ಮಾಧ್ಯಮ ಮಿತ್ರರು ಕೂಡ ಒಳ್ಳೆ ನಾವು ಪ್ರಾಡಕ್ಟ್ ಕೊಟ್ಟಾಗ ನೀವು ಕೂಡ ನಮ್ಮನ್ನು ಸಹಕಾರಿಯಾಗಿ ಬೆಳೆಸ್ತೀರಿ ಅಂತ ಅನ್ನೋದು ನಮಗೆ ನಂಬಿಕೆ ಇದೆ. ಇಡೀ ತಂಡಕ್ಕೆ ಒಳ್ಳೆಯದಾಗಲಿ, ನಿಮಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
Okay, thank you so.